ಕಲಬುರಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಂಜಾರ ಸಮುದಾಯಕ್ಕೆ ಟಿಕೆಟ್ ಕೊಡುವ ಸಂದರ್ಭ ಬಂದರೆ ನನಗೆ ಟಿಕೆಟ್ ನೀಡಬೇಕು ಎಂದು ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷ ಖೇಮಸಿಂಗ್ ರಾಠೋಡ ಮನವಿ ಮಾಡಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆ ಸಹಿತ ಇದೆ. ಚುನಾವಣೆಗೆ ನಿಲ್ಲುವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕು. ಇವರಿಗೆ ಎಲ್ಲ ರೀತಿಯ ಸಹಕಾರ ಪ್ರಚಾರ ಮಾಡಿ ನಾವು 100ಕ್ಕೆ 100ರಷ್ಟು ಗೆಲ್ಲಿಸುತ್ತೇವೆ. ಮುಂದಿನ ಪ್ರಧಾನಮಂತ್ರಿ ಎಂದೇ ದೇಶದಲ್ಲಿ ಚರ್ಚೆ ನಡೆಯುತ್ತಿದೆ. ಬೇರೆ ಯಾರೇ ಅಭ್ಯರ್ಥಿ ಆದರೂ ಸಹ ನಾವು ಹಗಲು ರಾತ್ರಿ ದುಡಿದು ಗೆಲ್ಲಿಸುತ್ತೇವೆ. ಒಂದು ವೇಳೆ ಬಂಜಾರ ಸಮಾಜದಿಂದ ಟಿಕೆಟ್ ಕೊಡುವ ಸಂದರ್ಭ ಬಂದರೆ ನಾನು ಕೂಡ MA LLB ಓದಿದ್ದು ವಕೀಲನಾಗಿದ್ದೇನೆ. ನಾನು ಅಭ್ಯರ್ಥಿ ಆಗಲು ಇಚ್ಛಿಸಿದ್ದೇನೆ ಎಂದರು.
ಅಲ್ಲ, ಈ ಪಕ್ಷದಿಂದ ಈಗ ನಾವೇ ಅಂತ ಹೇಳಲಿಕ್ಕಾಗಲ್ಲ. ಪಕ್ಷದವ್ರು ಯಾರು ಹೈ ಲೆವೆಲ್ ಡಿಸೈಡ್ ಮಾಡಿ ಯಾರಿಗಾರೆ ಕೊಡಲಿ, ಎನಿಬಡಿ ಕ್ಯಾಂಡಿಡೇಟ್ ಇರಲಿ, we will support. Banjara ಕಮ್ಯುನಿಟಿಯಿಂದ ವಿಚಾರ ಬಂದಾಗ, ಯಾರಿಗೆ ಕೊಡ್ಬೇಕಂತ ಬಂದಾಗ ನಾವು we are also aspirant ಅಂತ ಇದು ಒಂದು ನಮ್ಮದು ಆಲೋಚನೆ.
ಈ ಖರ್ಗೆ ಸಾಬ್ರೆ ನಿಂದ್ರಲ್ಲ ಅಂತ ಹೇಳ್ಯಾರ.
ಇಲ್ಲ, ಅದು ಹೈ ಕಮಾಂಡಾಗ ಬಿಟ್ಟಿದ್ದ.
ಇಲ್ಲ, ನಿಮಗೆ ಯಾಕೆ ಟಿಕೆಟ್ ಕೊಡ್ಬೇಕು?
ಏನು ಸಾವ್ರೆ,
ಟಿಕೆಟ್ ಯಾಕೆ ಕೊಡ್ಬೇಕು ನಿಮಗೆ?
ಯಾಕೆ ಕೊಡ್ಬೇಕಂದ್ರೆ ಈಗ ಪಕ್ಷದವರು ಕೊಟ್ಟರೆ ನಾವು ಕಾಂಟೆಸ್ಟ್ ಮಾಡೋದು.
ಹೌದು, ಪಕ್ಷದ ನಿಮ್ಗಿಂತ ಹಿಂದೆ ಭಾಳ ಮಂದಿ ಕೆಲಸ ಮಾಡ್ಲಕತ್ತಾರ.
ಇಲ್ಲ, ಕೊಡಲಿ, ಯಾರಿಗಾರೆ ಕೊಡಲಿ, ನಮಗೇನು ಅವ್ರಿಗೆ ಇವ್ರಿಗಂತ ಏನಿಲ್ಲ. Party can select any candidate, anybody will support.
ಇಲ್ಲ, any candidate anybody, but ನಿಮ್ಗೆ ಏನು ನಿಮ್ದು ರಿಲಯಬಿಲಿಟಿ ಬೇಕಲ್ಲ. ವಾಟ್ ನೀವೇನು ಇದು ಮಾಡ್ಲಕತ್ತೀರಿ? ನೀವೇನಾರು ಮಾಡಿರೇನು, ದುಡ್ದಿರೇನು, ಸಮಾಜ ಸೇವೆ ಅದೇನು, ಪಕ್ಷಕ್ಕೆ ಏನಾರ ಕೆಲಸ ಮಾಡಿರ, ಜನರಿಗೆ ಏನಾರ ಕೆಲಸ ಮಾಡಿರ?
ನಾವು ಲಾಯರ್ ಇದ್ದಾಗ ಅಲ್ಲ ಇದ್ದಾಗ ನಾನು ಈಗ SC STದು ಎಷ್ಟು ಕಾನ್ಫರೆನ್ಸ್ ಅಟೆಂಡ್ ಮಾಡೀವಿ.
ಏನು ಲಾಯರ್ ಡ್ಯೂಟಿ ಮಾಡಿ.
ಈ ಬಂಜಾರದ ಬಗ್ಗೆ ಆಗಲಿ, ದೀನದಲಿತರ ಬಗ್ಗೆ ಆಗಲಿ, DSS ಒಳಗೆಲ್ಲ ನಾನು DG Sagar ಇವೆಲ್ಲ ಕೂಡಿ ಅನೇಕ ಹೋರಾಟಗಳಲ್ಲಿ ನಾವೆಲ್ಲ ವರ್ಕ್ ಮಾಡೀವಿ. ಎಲ್ಲ ಸಮಾಜದ ಬಗ್ಗೆ ಕಳಕಳಿ ಇದೆ. ಕನ್ಸಿಡರ್ ಮಾಡಿದರೆ ಮಾಡಲಿ, ಮಾಡದೇ ಇದ್ರೂ we are happy. ಪಕ್ಷದ ಸಲುವಾಗಿ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡೋಣ. ರಾಜ್ಯದಲ್ಲಿ 20-22 ಸೀಟ್ ಬರ್ತದಂತ ನಮ್ಮದು ರೀಡಿಂಗ್ ಇದೆ ಡೆಫಿನೆಟ್ ಆಗಿ.
ಬಿಜೆಪಿ ಅವ್ರು 28 28 ನಾವೇ ಗೆಲ್ತೀವಿ ಅಂತಾರ, ನೀವು 22 ಗೆಲ್ತೀರಂತೀರಿ, ಯಾವ ಬೇಸ್ ಮ್ಯಾಗ ಅಂತ?
ಸಾಹೇಬ್ರೆ, ನಂದೊಂದು ಇದೇನು ಪಬ್ಲಿಕ್ ಪಲ್ಸ್ ಅಂತೀವಲ್ಲ, ಆ public pulse, we can read the public pulse. ಅಂದರೆ ಕರ್ನಾಟಕದಲ್ಲಿ ಅಸೆಂಬ್ಲಿಯಲ್ಲಿನೂ ಚೆನ್ನಾಗಿ ಆಗಿದೆ. ಈಗ BJPಲಿ ಏನು ಅವರು 10 ವರ್ಷ ಹಿಂದೇನು ವಿಚಾರಗಳು ಹೇಳಿದರು, ಯಾವುದೇ ವಿಚಾರಗಳು ದೇಶದಲ್ಲಿ ಅವು ಸರಿಯಾಗಿಲ್ಲ. ಈ ಚೀನಾದ ವಿಷಯದಲ್ಲಿ ನಾವು ತಗೊಂಡಾಗ 4065 ಸ್ಕ್ವೇರ್ ಕಿಲೋಮೀಟರ್ ಆಲ್ರೆಡಿ ಚೀನಾ ಏನದ ಆಲ್ರೆಡಿ ಅಂಡರ್ there occupation. ಹೀಗೆ ದೇಶ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಿಚಾರದಲ್ಲಿ ನಾವು ನೋಡಿದಾಗ, ಫೈನಾನ್ಷಿಯಲ್ ಪೊಸಿಷನ್ ನಾವು ನೋಡಿದಾಗ, ಈ ಮಾಲ್ಡೀವ್ಸ್ ಆಗಲಿ, ಮಾಲ್ಡೀವ್ಸ್ ನಮ್ದು ಏನು ಹೋಲ್ಡ್ ಇಲ್ಲ. ಬೇರೆ ಈ ದೇಶದ ಸುತ್ತಮುತ್ತಲಿನ ಏನು ರಾಷ್ಟ್ರಗಳೆಲ್ಲ ರಿಲೇಷನ್ ನಮ್ಮದು ಸರಿ ಇಲ್ಲ. ಈಗ ಎಲೆಕ್ಟ್ರಲ್ ಬಾಂಡ್ ಆಗಲಿ, ಅಂದರೆ ಪ್ರತಿಯೊಂದು ಹೈಡ್ ಆ್ಯಂಡ್ ಕುಕ್ ಟೈಪೈ BJPದವರು ಮಾಡ್ತಾ ಇರೋದು. ಮಾನ್ಯ ಮೋದಿ
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.